ಕಗ್ಗಂಟಾಗಿದ್ದ ಐದು, ಎಂಟು, ಒಂಬತ್ತನೇ ತರಗತಿಗಳ ಬೋರ್ಡ್ ಪರೀಕ್ಷೆಗಳ ದಿನಾಂಕ ಇನ್ನೇನು ಹೊರಬೀಳಲಿದೆ. ನಾಳೆಯಿಂದ ಇಲ್ಲವೇ ಸೋಮವಾರದಿಂದ ಪರೀಕ್ಷೆಗಳು ಆರಂಭವಾಗಬಹುದು. ಏಕೆಂದರೆ ಈ ಕುರಿತ ಮಾನ್ಯ ನ್ಯಾಯಾಲಯದ ಕಾಯ್ದಿಟ್ಟ ತೀರ್ಪು ಇಂದು ಹೊರಬೀಳಲಿದೆ. ಈ ಮೂಲಕ ಒಂದಷ್ಟು ದಿನಗಳಿಂದ ಏರ್ಪಟ್ಟಿದ್ದ ಗೊಂದಲಗಳಿಗೆ, ವಿವಾದಕ್ಕೆ ತೆರೆ ಬೀಳಲಿದೆ. ಸರ್ಕಾರ ಅಥವಾ ಶಿಕ್ಷಣ ಇಲಾಖೆ, ಪೋಷಕರು ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಕೆಲ ಸಂಘಟನೆಗಳ ಮಧ್ಯೆ ಉಂಟಾಗಿದ್ದ ವಿವಾದ ಈ ಮೂಲಕ ಬಗೆಹರಿಯಲಿದೆ. ಸೋಮವಾರದಿಂದ ಎಸ್ ಎಸ್ ಎಲ್ ಸಿಯ ಪರೀಕ್ಷೆ ಆರಂಭವಾಗುತ್ತಿದ್ದು, ಈ ಪರೀಕ್ಷೆಗಳ ಪತ್ರಿಕೆಗಳು ಯಾವ ಸಮಯದಲ್ಲಿ, ಅಂದರೆ ಐದು, ಎಂಟು, ಒಂಬತ್ತನೇ ತರಗತಿಗಳ ಪರೀಕ್ಷೆಗಳು ಯಾವ ಸಮಯದಲ್ಲಿ ನಡೆಯುತ್ತವೆ ಎಂಬ ಕುತೂಹಲ ಸಹ ಇದ್ದೇ ಇದೆ. ತೀರ್ಪು ಬೋರ್ಡ್ ಪರೀಕ್ಷೆಯ ಪರ ಬರಲಿದೆಯೋ ಇಲ್ಲ ಶಾಲಾ ಹಂತದ ಪರೀಕ್ಷೆಗೆ ಅನುವು ಮಾಡಿಕೊಡಬಹುದೋ ಕಾದು ನೋಡಬೇಕಿದೆ. ಏನೇ ಆದರೂ ಕೋರ್ಟ್ ತೀರ್ಪು ಹೊರಬಿದ್ದ ತಕ್ಷಣ ನಮ್ಮ ಚಾನಲ್ ಅಟ್ಲೀಸ್ಟ್ ಕಮ್ಯುನಿಟಿ ಟ್ಯಾಬ್ ಮೂಲಕವಾದರೂ ಸರಿ ತಮಗೆ ಖಂಡಿತ ಈ ಕುರಿತ ಮಾಹಿತಿ ನೀಡಲಾಗುವುದು. ಧನ್ಯವಾದಗಳು.